ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈಗಾಗಲೇ ಶಿವರಾತ್ರಿಯ ಬಗ್ಗೆ ಹಾಗೂ ಶಿವರಾತ್ರಿ ಜರುಗೋದಕ್ಕೆ 5 ಪ್ರಮುಖ ಶಿವನ ಘಟನೆಗಳು ಯಾವ್ಯಾವುದು ಅನ್ನೋದನ್ನು ನಾವು ಕಳೆದ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಹಾಗೆಯೇ ಈ ಶಿವರಾತ್ರಿಗೂ ಹಾಗೂ ಪಂಚಾಂಗದ ವೈಜ್ಞಾನಿಕ ಹಿನ್ನೆಲೆಗೂ ಇರುವಂತಹ ಸಂಬಂಧ. ನಾವು ಪ್ರತಿದಿನ ಸೂರ್ಯನನ್ನು ನೋಡ್ತೀವಿ, ರಾತ್ರಿ ಚಂದ್ರನನ್ನು ನೋಡ್ತೀವಿ, ಮಧ್ಯದಲ್ಲಿ ತಾರೆಗಳನ್ನು ಅಂದರೆ ನಕ್ಷತ್ರಗಳನ್ನು ಸಹ ನೋಡ್ತೀವಿ. ಏನಿದು ಚಲನವಲನಗಳು? ನಾವು ಬೆಳಗ್ಗೆ ಎದ್ದಿದ್ದ ತಕ್ಷಣ ಬೆಳಕಾಯಿತು, ಸಂಜೆ ಆಗಿದ ತಕ್ಷಣ ರಾತ್ರಿ ಆಗಿದ ತಕ್ಷಣ ಕತ್ತಲಾಯಿತು, ಹೀಗೆ ಅಂದ್ಕೊಂಡ್ಬಿಟ್ರೆ ಸಾಕ? ಅದ್ರ ಬಗ್ಗೆ ನಾವು ವೈಜ್ಞಾನಿಕ ಹಿನ್ನೆಲೆ ಏನಿದೆ, ಈ ದೇವತೆಗಳಿಗೂ ಮತ್ತು ಈ ಖಗೋಳಶಾಸ್ತ್ರದ ತಾರಾಮಂಡಲಕ್ಕೂ ಇರುವಂತಹ ಒಂದು ನೈತಿಕವಾದ ಒಂದು ಸಂಬಂಧವೇನು ಎಂಬುದನ್ನು ನಾವು ತಿಳ್ಕೋಬೇಕು. ಏನೋ ಬೆಳಗ್ಗೆ ಆಯಿತು, ರಾತ್ರಿ ಆಯಿತು, ನಮ್ಮ ದಿನಚರಿ ಆಯಿತು, ಇದಲ್ಲ ಜೀವನ. ಇದು ಹೇಗೆ ಆಗ್ತಾ ಇದೆ, ಇದಕ್ಕೆ ಹಿಂದೆ ಇರುವಂತಹ ವೈಜ್ಞಾನಿಕ ಹಿನ್ನೆಲೆಗಳೇನು, ಈ ಪಂಚಭೂತಗಳಲ್ಲಿ ಪಂಚೇಂದ್ರಿಯಗಳನ್ನು ಒಂದು ಅರ್ಥಗರ್ಭಿತವಾಗಿ ಹೇಗೆ ಅದನ್ನು ಶಾಸ್ತ್ರೋಕ್ತವಾಗಿ ಹಾಗೂ ಕ್ರಮಬದ್ಧವಾಗಿ ನಡೆಯೋದಕ್ಕೆ ಕಾರಣವಾಗ್ತಿದೆ ಎಂಬುದನ್ನು ನಾವು ತಿಳ್ಕೋಬೇಕು. ಅದರಂತೆಯೇ ಮಹಾಶಿವರಾತ್ರಿ ವೈಜ್ಞಾನಿಕ ಹಿನ್ನೆಲೆ ಅಂದರೆ ಶಿವರಾತ್ರಿವರೆಗೂ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಚಳಿ ಇರುತ್ತೆ. ಆ ಚಳಿ ಶಿವ ಶಿವ ಅಂತ ಹೋಗಿ ನಂತರ ಬಿಸಿಲಿನ ತಾಪಮಾನ ಜಾಸ್ತಿ ಆಗತ್ತೆ. ಅಂದರೆ ಇದಕ್ಕೆ ಅರ್ಥ ಏನಿದೆ, ಆಚರಣೆಗೆ ವೈಜ್ಞಾನಿಕ ಕಾರಣಗಳು ಏನಿದೆ ಅಂದರೆ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಕಾಲ ವ್ಯತ್ಯಾಸಕ್ಕೆ ನಮ್ಮ ದೇಹ ಹೊಂದಿಕೊಳ್ಳಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಈ ಹಬ್ಬದ ಆಚರಣೆ ತುಂಬಾ ಮುಖ್ಯ. ಈ ಸಮಯದಲ್ಲಿ ಚಳಿಗಾಲವು ಮುಗಿದು ಬೇಸಿಗೆ ಕಾಲವು ಪ್ರಾರಂಭವಾಗಿ ಅದರಂತೆ ಈ ದಿನದಂದು ಚಳಿಗಾಲ ಉತ್ತುಂಗದಲ್ಲಿದ್ದು ಕೃಷ್ಣ ಪಕ್ಷದ ಕೊನೆಯ ದಿನವೂ ಆಗಿರುತ್ತೆ. ಈ ದಿನದಲ್ಲಿ ಸೂರ್ಯನ ಶಾಖ ಕಡಿಮೆಯಾಗಿರುತ್ತದೆ ಮತ್ತು ಚಂದ್ರನ ಪ್ರಕಾಶಮಾನವು ಕ್ಷೀಣಿಸುತ್ತೆ. ನಮ್ಮ ಪೂರ್ವಜರು ಇದನ್ನೆಲ್ಲ ನೋಡಿನೇ ಅರಿತು ಹಬ್ಬವನ್ನು ಮಾಡ್ತಾಯಿದ್ರು. ಯಾಕಂದರೆ ಅವರಿಗೆ ಯಾವ ಕ್ಯಾಲೆಂಡರ್ ಆಗಿರ್ಬೋದು, ಯಾವ ಪಂಚಾಂಗವಾಗಿರ್ಬೋದು, ಇವೆಲ್ಲವೂ ನೋಡ್ತಾ ಇರಲಿಲ್ಲ. ಅವರು ಕಾಲದ ಅವಧಿಯೊಂದಿಗೆ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ರು. ಇನ್ನು ಈ ದಿನದಂದು ನಾವು ಮಾಡುವ ಶಿವನ ಪೂಜೆ ಮತ್ತು ಉಪವಾಸಗಳು ತುಂಬಾ ಉಪಯುಕ್ತವಾಗಿರುತ್ತೆ. ಯಾಕಂದರೆ ಅಲ್ಲಿ ಪರಶಿವನಿಗೆ ನೀರಿನ ಅಭಿಷೇಕ ಮತ್ತು ಬಿಲ್ವಪತ್ರೆ ಪೂಜೆಯನ್ನು ಮಾಡೋದ್ರಿಂದ ಬಿಲ್ವಪತ್ರೆಯಲ್ಲಿ ಉಸಿರಾಟದ ತೊಂದರೆ ನಿವಾರಿಸುವ ಗುಣವಿದೆ. ಯಾಕಂದರೆ ನಾವು ಚಳಿಯಿಂದ ಏಕ್ದಮ್ ನಾವು ಉಷ್ಣಕ್ಕೆ ನಾವು ನಮ್ಮ ದೇಹವನ್ನು ಹೊಂದಿಸ್ಕೋಬೇಕು ಅಂತ ಹೇಳಿದ್ರೆ ಉಸಿರಾಟದಲ್ಲಿ ಏರುಪೇರಾಗತ್ತೆ. ಅಂತಹ ಸಂದರ್ಭದಲ್ಲಿ ಈ ಬಿಲ್ವಪತ್ರೆಯ ಒಂದು ಪರಿಮಳದ ಒಂದು ಗಂಧವನ್ನು ನಾವು ಸೇವಿಸಿದಾಗ ಉಸಿರಾಟದ ಒಂದು ಸಮತೋಲನ ನಮಗೆ ಅಚ್ಚುಕಟ್ಟಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಶಿವಲಿಂಗವು ಕಲ್ಲಿನದಾಗಿದ್ದು ಅದರ ಮೇಲೆ ಬೀಳುವಂತಹ ನೀರಿನ ಬಹಳಷ್ಟು ಶಕ್ತಿ ಹೊರಹೊಮ್ಮುತ್ತದೆ. ಯಾಕೆ ರುದ್ರದೇವರಿಗೆ ಯಾವಾಗ ನೋಡಿದ್ರೂ ಒಂದು ಮೇಲ್ಗಡೆ ಒಂದು ತೂಗುಗತಿಯಲ್ಲಿ ಒಂದು ಅಭಿಷೇಕದ ನೀರಿನ ತಾಮ್ರದ ಬಟ್ಟಲನ್ನು ಇಟ್ಟಿರ್ತಾರೆ? ಯಾಕೆ ಅಂದರೆ ರುದ್ರದೇವರು ತುಂಬಾ ಉಷ್ಣಕ್ಕೆ ಹಾಗೂ ಅವರು ಶಿಥಿಲ ದೇಹವನ್ನು ಹೊಂದಿರೋಲ್ಲ, ತುಂಬ ಉಷ್ಣದ ಮೈಯಾಗಿರುತ್ತೆ. ಅವರ ಉಗ್ರ ಕೋಪವೂ ಕೂಡ ಉಗ್ರ ನರ್ತನಕ್ಕೆ ಯಾವಾಗಲೂ ಸಾಕ್ಷಿಯಾಗಿರುತ್ತೆ. ಆದ್ದರಿಂದ ಅವ್ರನ್ನ ಆದಷ್ಟು ದೇಹ ತಣ್ಣಗಿರಲಿಕ್ಕೆ ಹಾಗೂ ಮನಸ್ಸು ಯಾವಾಗಲೂ ತಣ್ಣಗಿಟ್ಕೊಳ್ಳೋದಕ್ಕೆ ಸ್ವತಃ ಚಂದ್ರಶೇಖರನನ್ನೇ ಅವರು ತನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಅಂದರೆ ಜಟೆಯ ಮೇಲುಗಡೆ ಚಂದ್ರನ ಆಕಾರದಲ್ಲಿ ಚಂದ್ರಶೇಖರನನ್ನು ವರ್ಸಿದ್ದಾರೆ. ಅದರಂತೆಯೇ ಶಿವನ ಲಿಂಗವು ಮೇಲೆ ಬೀಳುವಂತಹ ನೀರಿನ ಒಂದು ಶಕ್ತಿ, ಒಂದು ಅದ್ಭುತವಾದ ಒಂದು ಶಕ್ತಿ ಹೊರಹೊಮ್ಮತ್ತೆ. ಅದು ಕಲ್ಲಿನಿಂದ ಮಾಡಿದಂತಹ ಲಿಂಗವಾಗಿರೋದ್ರಿಂದ ಅದರ ಮೇಲೆ ಸುವರ್ಣ ರೇಖಾಂಕಿತ ಒಂದು ಶಕ್ತಿಯೂ ಕೂಡ ಇದೆ. ಆ ಲಿಂಗದ ಮೇಲೆ ಏನಾದ್ರು ಸುವರ್ಣ ರೇಖೆಯಿಂದ ಬರೆದಿದ್ರೆ, ಅಂದರೆ ಬ್ರಹ್ಮರೇಖೆ ಅಂತ ಕರೀತಾರೆ ಅದನ್ನು. ಇದನ್ನು ನಾವು ಎಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ ಸಾಕ್ಷಾತ್ ಕೊಲ್ಲೂರು ಮೂಕಾಂಬಿಕೆಯಲ್ಲಿ ಸ್ವಯಂಭೂ ಲಿಂಗವನ್ನು ನಾವು ನೋಡ್ಬೋದು. ಅಲ್ಲಿ ಮಾತೆ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ಹಾಗೆ ಭಗವಂತ ಶ್ರೀ ಮಹಾವಿಷ್ಣು, ಬ್ರಹ್ಮ ಹಾಗೂ ಹರನು ಒಂದೇ ಲಿಂಗದಲ್ಲಿ ಮಧ್ಯಭಾಗದಲ್ಲಿ ಸುವರ್ಣ ರೇಖಾಂಕಿತ ಒಂದು ರೇಖೆಯು ಹೊರಡಿ ಎರಡು ಭಾಗವನ್ನು ಆ ಸ್ವಯಂಭೂ ಲಿಂಗದಲ್ಲಿ ನಾವು ನೋಡ್ಬೋದು. ಇದು ಕೊಲ್ಲೂರು ಶ್ರೀ ಮೂಕಾಂಬಿಕೆಯಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯವಾಗತ್ತೆ. ಆದರೂ ಕೆಲವೊಂದು ವಿಶೇಷವಾದ ದೇವಸ್ಥಾನಗಳಲ್ಲಿ ಹಳೆಯ ಮಹಾರಾಜರು ಪ್ರತಿಷ್ಠಾಪನೆ ಮಾಡಿದಂತಹ ವಿಜಯನಗರ ಸಾಮ್ರಾಜ್ಯದಲ್ಲೂ ಪಟ್ಟದಕಲ್ಲು, ಬಾದಾಮಿಯಲ್ಲೂ ಕೂಡ ಈ ಸುವರ್ಣ ರೇಖಾಂಕಿತ ಒಂದು ಶಿವಲಿಂಗವು ತುಂಬಾ ಶ್ರೇಷ್ಠಕರ. ಅಂಥದ್ರಲ್ಲಿ ಒಂದು ಮಹಾಶಕ್ತಿಯೇ ಅಡಗಿರತ್ತಂತೆ. ಅದರಂತೆ ಈ ಕಲ್ಲಿನಿಂದ ಕೆತ್ತಿರುವ ಲಿಂಗಕ್ಕೆ ನೀರಿನ ಅಭಿಷೇಕ ಮಾಡುವುದರಿಂದ ಸುತ್ತಮುತ್ತಲೆಲ್ಲ ಹೆಚ್ಚಿನ ಶಕ್ತಿ ಬರುವುದೆಂಬ ನಂಬಿಕೆ ಇದೆ. ಆದ್ದರಿಂದ ಈ ವೈಜ್ಞಾನಿಕ ಹಿನ್ನೆಲೆ ಎಷ್ಟು ಅಚ್ಚುಕಟ್ಟಾಗಿ ನಾವು ತಿಳ್ಕೊತೀವೋ ನಮ್ಮ ಸುತ್ತಮುತ್ತಿನ ಪರಿಸರವೂ ಕೂಡ ಹಬ್ಬಗಳೊಂದಿಗೆ ನಮ್ಮ ವೈದಿಕ ಧರ್ಮದೊಂದಿಗೆ ಅದು ಕೂಡ ಬದಲಾಗ್ತಾ ಹೋಗುತ್ತೆ.
ಹೀಗೆ ಮಹಾಶಿವರಾತ್ರಿಯು ಸಮಯನೂ ಕೂಡ ಪೂಜೆಗೆ ಬಹು ಪ್ರಾಶಸ್ತ್ಯವಾದ ಸಮಯ. ಆ ದಿನ ರಾತ್ರಿಯಲ್ಲಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರ ನಾದ, ಶುಭ್ರ ಚಂದ್ರ ಸ್ಫೂರ್ತಿ ಹುಟ್ಟಿಸುವ ಸಂವೇದನಾಶೀಲ ವಾತಾವರಣವನ್ನು ನಾವು ಕಾಣಬಹುದು. ಅಂದರೆ ಮೋಡಗಳು ಕಡಿಮೆ ಇರ್ತವೆ. ಯಾಕಂದರೆ ಉಷ್ಣತೆ ಇನ್ನೇನು ಜಾಸ್ತಿ ಆಗಬೇಕಾದ್ರೆ ನಮ್ಮ ಚಳಿಯಲ್ಲಿರುವಂತಹ ಮಂಜು ಮಂಜಿನಂತೆ ಕರಗಿ ಶುಭ್ರ ಆಕಾಶವು ಕಾಣಿಸ್ತಾ ಚಂದ್ರನ ಸ್ಫೂರ್ತಿಯಿಂದ ಹುಟ್ಟಿಸುವ ಸಂವೇದನಾಶೀಲತೆಯನ್ನು ಆ ವಾತಾವರಣದಲ್ಲಿ ಈ ಪರ್ವಕಾಲದ ಪೂಜೆಗೆ ಪ್ರಶಸ್ತವಾದ ಕಾಲವಾಗಿದ್ದು, ಅಂದು ಈಶ್ವರನ ಆರಾಧನೆ ಮಾಡಿದರೆ ಸಕಲ ಪಾಪ ಕರ್ಮಗಳನ್ನು ಕಳೆದುಕೊಳ್ಳುತ್ತಾನೆ ಎಂಬ ಪ್ರತೀತಿ ಸ್ಕಾಂದ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೀಗೆ ಮಹಾಶಿವರಾತ್ರಿಯ ಈ ಪವಿತ್ರವಾದ ದಿನ ಮಧ್ಯರಾತ್ರಿಯಲ್ಲಿ ಶಿವಲಿಂಗ ರೂಪದಲ್ಲಿ ಆವಿರ್ಭವಿಸದ್ರಿಂದ ಹಿಂದೂಗಳಿಗೆ, ಪ್ರಮುಖವಾಗಿ ಶಿವಭಕ್ತರಿಗೆ ಮಹಾಶಿವರಾತ್ರಿ ಉಪವಾಸದ ದಿನವಾದರೂ ಹಬ್ಬದ ಸಡಗರ ಮನೆ ಮಾಡುತ್ತದೆ ಅಂತ ಪ್ರಾತಃ ಕಾಲದಲ್ಲಿಯೇ ಎದ್ದು ಸ್ನಾನ ಮಾಡಿ ಮಡಿ ವಸ್ತ್ರ ತೊಟ್ಟು ಉಪವಾಸವಿದ್ದು, ಉಪವಾಸ ಅಂದರೆ ಉಪ ಅಂದರೆ ಹತ್ತಿರ, ವಾಸ ಅಂದರೆ ನೆಲೆಯೂರುವುದು, ಹತ್ತಿರ ನೆಲೆಯೂರುವುದು. ಆ ಒಂದು ದಿನ ಶಿವನ ಒಂದು ಜಪದಲ್ಲಿ, ಶಿವನ ಒಂದು ನಾಮಸ್ಮರಣೆಯಲ್ಲಿ, ಒಂದು ಶಿವನ ಚಿಂತನೆಯಲ್ಲಿ ಮುಳುಗಿರುವುದನ್ನೇ ಉಪವಾಸ ಅಂತ ಕರೀತಾರೆ. ಹಾಗನ್ಬಿಟ್ಟು ನಾವು ಬಲವಂತದಿಂದ ನಮಗೆ ದೇಹಕ್ಕೆ ಆಗದೇ ಇರೋರು ಖಂಡಿತವಾಗ್ಲೂ ಉಪವಾಸ ಮಾಡಬೇಡಿ. ಯಾಕಂದರೆ ದೇಹಕ್ಕೆ ಶ್ರಮವನ್ನು ಕೊಟ್ಟು ನೀವು ಏನೋ ಒಂದು ನಾನಿವತ್ತು ಉಪವಾಸ ಮಾಡಿದ್ದೀನಿ, ಅದರಿಂದ ನೀನು ಕೊಡಲೇಬೇಕು, ನನಗೆ ಆಶೀರ್ವಾದ ಮಾಡಲೇಬೇಕು ಅನ್ನೋದು ತಪ್ಪು. ಯಾಕಂದರೆ ಭಕ್ತಿ ಪ್ರೀತಿ ಎಲ್ಲಿರುತ್ತೋ ಅದು ತಾನಾಗಿಯೇ ಆ ಕೆಲಸಗಳಕ್ಕೆ ಒಂದು ಸ್ಫೂರ್ತಿಯಾಗತ್ತೆ. ಆದ್ದರಿಂದ ದಯವಿಟ್ಟು ತಮ್ಮ ಸ್ವಇಚ್ಛೆಯಿಂದ ಅಥವಾ ಅವತ್ತು ಅನ್ನವನ್ನು ಊಟ ಮಾಡಬೇಡಿ, ಬೇರೆ ಏನಾದ್ರು ಫಲಹಾರವನ್ನು ಸ್ವೀಕರಿಸಿ. ಇಲ್ಲ, ನಾನು ಸಂಪೂರ್ಣವಾಗಿ ಇರುವಂತಹ ಶಕ್ತಿ ಮನೋನಿಯಮಕಾದ ರುದ್ರದೇವರೇ ಅನುಗ್ರಹಿಸಿದ್ದಾರೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಉಪವಾಸವಿದ್ದು ಎಲ್ಲ ಶಿವನ ದೇವಸ್ಥಾನಗಳಿಗೂ ಆಗಲಿಲ್ಲ ಅಂದರೂ 5 ದೇವಸ್ಥಾನಗಳಿಗಾದರೂ ಒಂದು ದರ್ಶನವನ್ನು ಪಡೆದು ಆ ಶಿವರಾತ್ರಿಯಂದು ಒಂದು ಶಕ್ತಿಯನ್ನು ಒಂದು ಪಡೆಯಿರಿ ಎಲ್ಲರೂ. ಶಿವನ ದೇವಾಲಯಗಳಿಗೆ ತೆರಳಿ ಶಿವಾರ್ಚನೆ ಮಾಡಿದರೆ ಮತ್ತು ರಾತ್ರಿ ಇಡೀ ಜಾಗರಣೆ ಮಾಡಿ ಶಿವನ ಪೂಜೆ ಮಾಡಿದರೆ ಎಲ್ಲ ಕಷ್ಟಗಳು ಹಾಗೂ ಪರಿಹಾರವಾಗಿ ಸುಖ, ಶಾಂತಿ, ಸಂಪತ್ತು ಲಭಿಸುತ್ತದೆ. ಅಂದರೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಕ್ಷಣಿಕ.
ಈ ಕಲಿಯುಗದಲ್ಲಂತೂ ಪ್ರತಿಯೊಂದು ಜೀವಿಗೂ ಹಾಗೂ ಪ್ರತಿಯೊಬ್ಬ ಮಾನವನಿಗೂ ಏನೋ ಒಂದು ಚಿಂತೆ ಇದ್ದೇ ಇರತ್ತೆ. ಅದು ಯಾವತ್ತಿಗೂ ಈ ಕಲಿಯುಗ ಇರೋವರೆಗೂ ಕೂಡ ನೆಮ್ಮದಿ ಅಂತ ಪಡೆಯೋದಿಕ್ಕೆ ಆಗಲ್ಲ. ಕೆಲವರು ಹೇಳ್ಬೋದು, ನನಗೆ ದುಡ್ಡು ತುಂಬ ಇದ್ದರೆ ನಾನು ನೆಮ್ಮದಿಯಿಂದ ಇರ್ತೀನಿ ಅಂತ. ಅಂಥವ್ರಿಗೆ ಆರೋಗ್ಯನೇ ಇರೋಲ್ಲ, ಆರೋಗ್ಯ ಚೆನ್ನಾಗಿದ್ದರೆ ದುಡ್ಡಿರೋಲ್ಲ. ಹೀಗೆ ಏನೋ ಒಂದು ಸಮಸ್ಯೆ ಕಾಡ್ತಾನೆ ಇರುತ್ತೆ. ಯಾಕಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಕಲಿಯ ಪ್ರಭಾವ ಹೆಚ್ಚಾಗಿರೋದ್ರಿಂದ ಅವನು ಸಂಪೂರ್ಣವಾಗಿ ಒಂದು ಮನಸ್ಸಿಗೆ ನೆಮ್ಮದಿಯನ್ನು ಕೊಡೋದಿಲ್ಲ. ಆದಷ್ಟು ಆ ಕಲಿಯ ಒಂದು ಪ್ರವೇಶವನ್ನು ನಾವು ದೂರ ಇಡಲಿಕ್ಕೆ ದಿನಾನೂ ಕೂಡ ಕೈಲಾದಷ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂತಹ ಒಂದು ಸಕಾರಾತ್ಮಕ ಶಕ್ತಿಯನ್ನು ಒಂದು ತಗೊಂಡು ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ಹಾಕಿರೋದ್ರಿಂದ ದಿನ ದಿನ ದಿನಕ್ಕೆ ನಾವು ಕಲಿಯ ಒಂದು ಪ್ರಭಾವಕ್ಕೆ ಒಳಗೊಳ್ಳೋದು ತುಂಬಾ ಕಡಿಮೆ ಆಗತ್ತೆ. ಆದ್ದರಿಂದ ಯಾವಾಗಲೂ ನಾವು ಕೇಳ್ಕೋಬೇಕು, ಬೆಳಗ್ಗೆ ಎದ್ದು ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ತೇಹಂತೇ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರಂ. ಅಂದರೆ ಅನಾಯಾಸೇನ ಮರಣಂ ಅಂತ ಹೇಳಿದ್ರೆ ನಮಗೆ ಯಾವುದೇ ರೀತಿ ಯಾರ ಮೇಲೂ ಒಂದು ಅವಲಂಬಿತವಾಗದೆ ಯಾವುದರಲ್ಲೂ ಬಳಲದೆ ನಮ್ಮನ್ನು ಹೇಗೆ ಸೃಷ್ಟಿಕಾರನಾಗಿ ಮಾಡಿದ್ಯೋ ಭಗವಂತ, ಹಾಗೆಯೇ ನನ್ನನ್ನು ಕರ್ಕೊಂಬಿಡು. ಅದೇ ರೀತಿ ವಿನಾಧೈನ್ಯೇನ ಜೀವನಂ, ಯಾರ ಹತ್ರನೂ ಭಿಕ್ಷೆ, ನಿನ್ನತ್ರ ಭಿಕ್ಷೆ ಬೇಡೋವಂಥ ಪರಿಸ್ಥಿತಿ ಬರಲಿ, ಆದರೆ ಬೇರೆಯವ್ರ ಹತ್ರ ಭಿಕ್ಷೆ ಬೇಡಿ ಬದುಕುವಂತಹ ಪರಿಸ್ಥಿತಿ ನನಗೆ ಬರಬಾರ್ದು. ಅಂತಹ ಒಂದು ಈ ಕಲಿಯುಗದಲ್ಲಿ ಒಂದು ಜೀವನವನ್ನು ಕೊಟ್ಟು ಯಾವಾಗಲೂ ತೇಹಂತೇ ತವ ಸಾನ್ನಿಧ್ಯಂ, ಯಾವಾಗಲೂ ನಿನ್ನ ಬಳಿಯೇ ನಿನ್ನ ಸಾನ್ನಿಧ್ಯವನ್ನೇ, ಅಂದರೆ ದೇವಸ್ಥಾನಗಳಿಗೆ ಹೋಗುವುದು, ಪೂಜೆ ಪುನಸ್ಕಾರಗಳಲ್ಲಿ ತೊಡಗುವುದು, ಯಜ್ಞ ಯಾಗಾದಿಗಳಲ್ಲಿ ಭಾಗವಹಿಸೋದು, ಇಂತಹ ಒಂದು ಸುಭಿಕ್ಷವಾದ ದಿನಗಳನ್ನೇ ನನಗೆ ಕೊಡು. ದೇಹಿ ಮೇ ಪರಮೇಶ್ವರಂ, ಇಂತಹದ್ದನ್ನೇ ನನಗೆ ಸದಾ ಕರುಣಿಸು ಅಂತ ನಾವು ಕೇಳ್ಕೋಬೇಕಂತೆ. ಇದು ಶಿವನಲ್ಲಿ ಬೇಡ್ಕೋಬೇಕಾಗಿರುವಂತಹ ಅತ್ಯಂತ ಉನ್ನತವಾದ ಒಂದು ಶ್ಲೋಕ. ಹಾಗೆ ಅದಕ್ಕಾಗಿ ಎಲ್ಲರೂ ಈ ಕಲಿಯುಗದಲ್ಲಿ ಆದಷ್ಟು ಯಾರ್ಯಾರಿಗೆ ದೇವರ ಚಿಂತನೆಯನ್ನು ಮಾಡಲಿಕ್ಕೆ ಆಗುತ್ತೋ ಅಷ್ಟನ್ನು ಮಾಡಿ. ಯಾಕಂದರೆ ಕೃತಯುಗದಲ್ಲಿ ದೇವತೆಗಳು ಕರೆದಾಗ ಬರ್ತಿದ್ರಂತೆ, ಪ್ರತಿಯೊಬ್ಬರಿಗೂ ಬಂದು ಅವರ ಮಾತನ್ನು ಕೇಳಿಸ್ಕೊಂಡು ಹೋಗೋರಂತೆ. ಹಾಗೆ ತ್ರೇತಾಯುಗದಲ್ಲಿ ಅದರ ಒಂದು ಸಂಬಂಧ ತುಂಬಾ ಕಡಿಮೆ ಆಯಿತು. ಯಾಕಂದರೆ ಅಲ್ಲೂ ಕೂಡ ಶ್ರೀರಾಮನೇ ಒಂದು ಸ್ವತಃ ಅವತಾರವನ್ನು ತಾಳಿ ಬಂದರೂ ಕೂಡ ಜನರಲ್ಲಿ ಒಂದು ಭಕ್ತಿ ಅನ್ನೋದು ಕಾಣಿಸೋದು ತುಂಬಾ ಕಡಿಮೆ ಆಯಿತು. ನಂತರ ದ್ವಾಪರ ಯುಗದಲ್ಲಿ ನಿಮಗೆ ಗೊತ್ತು, ಅಲ್ಲಿ ಮಣ್ಣಿಗಾಗಿ ಒಂದು ಯುದ್ಧವೇ ನಡೆಯಿತು.
ಹಾಗೆ ನಂತರ ಕಲಿಯುಗ. ಆದ್ದರಿಂದ ಕಲಿಯುಗದಲ್ಲಿ ನೀವು ಪೂಜೆ, ಯಜ್ಞ, ಯಾಗಗಳನ್ನು ಮಾಡದೇ ಇದ್ರೂ ಪರವಾಗಿಲ್ಲ, ಸ್ಮರಿಸ್ಕೊಂಡ್ರೆ ಸಾಕು. ಕೂತಿದ್ದಲ್ಲೇ ಭಗವಂತನ ಒಂದು ನಾಮಸ್ಮರಣೆಯನ್ನು ಹೇಳ್ಕೊಂಡ್ರೆ ಸಾಕು, ಅದೇ ನಿಮ್ಮನ್ನು ಪುಣ್ಯ ಅಂತೆ. ಆದ್ದರಿಂದ ಕಲಿಯುಗದಲ್ಲಿ ಆದಷ್ಟು ದುಡ್ಡಿಗೆ ಹೇಗೆ ಹೆಚ್ಚು ಮಹತ್ವವಿದೆಯೋ ನಿಮ್ಮ ಪ್ರಾರ್ಥನೆಗೂ ಅಷ್ಟೇ ಬಹು ಬೇಡಿಕೆ ಇದೆ, ಪುಣ್ಯವೂ ಇದೆ. ಆದ್ದರಿಂದ ನಮ್ಮ ಕೈಲಾದಷ್ಟು ಯಾವಾಗ ಫ್ರೀಯಾಗಿ ಕೂತಿರ್ತೀರೋ ಆಗಲೂ ಕೂಡ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ನಿಮ್ಮ ಇಷ್ಟದ ದೇವತೆಯನ್ನು ಕುರಿತು ಒಂದು ಶ್ಲೋಕವನ್ನು ಅಥವಾ ಈ ಥರ ಒಂದು ಸಿಂಪಲ್ಲಾಗಿ ಒಂದು ಸ್ಮರಿಸೋದ್ರಿಂದ ಸಕಲ ಪುಣ್ಯಗಳು ನಿಮಗೆ, ಪಾಪಗಳು ನಶಿಸಿ ಹೋಗುತ್ತೆ ಎಂಬ ಒಂದು ಉಲ್ಲೇಖ ಸ್ವತಃ ಭಗವಂತನೇ ಶ್ರೀಕೃಷ್ಣನಿಗೆ, ಧರ್ಮರಾಯನಿಗೆ ಹೇಳಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಈ ಅವಕಾಶ ಸಿಗಲಿ. ಈ ವೈಜ್ಞಾನಿಕ ಹಿನ್ನೆಲೆಯನ್ನು ತಿಳಿಸ್ತಾ ಈ ಶಿವರಾತ್ರಿಯ ಒಂದು ವಿಶೇಷ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.